ನೀರು ಕುಡಿದ್ರಿಂದ ನೋಡ್ರಿ ಹೊಟ್ಟೆ ಗ್ಯಾಸ್ ಹಿಡಿಯಂಗಿಲ್ಲ ರೀ.
ಹ್ಮ್.
ಮತ್ತು ಎಲ್ಲ ಅಗದಿ ಮನುಷ್ಯನ ಫ್ರೆಶ್ ಇರ್ತದೆ.
ಫ್ರೆಶ್ ಇರ್ತೈತಿ.
ಹ್ಞೂ.
ಹಾ. ಇನ್ನು ಕಾಕೂರ್ ನೀವು ಇದ್ರದೇ ನೀರ್ ಆಮೇಲೆ ಬೆಲ್ಟು ನೀವು ಕಟ್ಕೊಂಡಾಗ ಆ, ನಿಮಗೆ
ಹಾ, ನಾವು ಇದ್ರದ್ದೇ ಕುಡಿತೇವೆ. ಹ್ಞೂ, ನಾವು ಕಟ್ಕೋತೇವೆ. ಕಟ್ಕೊ ಇದು ಕಾಲ್ ನುಸ್ಲಕತ್ತಂದ್ರ ಇದು ಕಟ್ಕೊಂಡೆ ಅಂದ್ರೆ ಇದು ಕಮ್ಮಿ ಆಗ್ತದ.
ಇನ್ನೇ ಖಾಲಿ ಕಟ್ಕೊಂಡು ಹೋಗ್ಯಾಳ ನೋಡ್ರಿ.
ನೀವು
ಏನು ಮಾಡ್ತೀವಿ, ಇಬ್ರು ಹರಿದು ಒಂದು ಸಿಮ್ ಇದು ರೀ. ನಾ ಆ ಕಡೆ ಹೊಲ್ದಾಗ ತೆಗೆದು ಪನ್ನೆ ಇಕ್ಕಿ ಕೊಡ್ತೀನಿ.
ಇವ್ ಕಾಲ್ ನುಸ್ಲತ್ತ ಇದು ಕಟ್ಕೊಂಡೆ ಅಂದ್ರೆ ಮುಂಜಾನೆ ಒಂದ್ ತಾಸು ದಗದ ಮಾಡ್ತೇನ್ರಿ, ಏನೇನು ಆಗುದಿಲ್ಲ.
ಅಕ್ಕಾರ ಹೇಳ್ಯಾರಿ, ಮೇಡಮ್ ತೇರ್ ಹೇಳಿದ್ರು, ನೀವೊಂದು ಎರಡು ತಾಸು ಆಕಿ ಒಂದು ಎರಡು ತಾಸು ರೀ.
ಹಾ,
ಏನು ಸಂಜೆ ಕಡೆ ರಾತ್ರಿ ಒಂಬತ್ತಕ್ಕೆ ಮಕ್ಕೊಂಡೇವು ಅಂದ್ರೆ ಗಂಟೆ ಹೊಡೆದಂಗ ನಾಲ್ಕಕ್ಕೆ ಐದಕ್ಕೆ
ಐದು
ಅಷ್ಟು ಫುಲ್ ಫ್ರೆಶ್ ಆಗಿ ಎದ್ದಿರ್ತೀರಿ.
ಎಬ್ಬಿಸ್ತದ. ಹ್ಞೂ, ಫುಲ್ ನಿದ್ದಿನೇ ಆಗಿರ್ತದೆ ರೀ. ಅವಾಗ ಮೊದಲ ತಗೊಳಕಿನ ಮೊದಲ ಬ್ಯಾನಿ ಸಂಬಂಧ ಆಗಿ ರಾತ್ರಿ ಬಾರಕ ಒಂದ್ರ ತನ ನಿದ್ದಿಲ್ಲ. ಮುಂಜಾನೆ ಹೊತ್ತು ಕಡೆ ನಿದ್ದೆ ಹತ್ತದು, ಎಂಟಕ್ಕೆ ಏಳಕ್ಕೆ ಏಳ್ಬೇಕಾದ್ರೆ ಅದು ಹೆಡಿಕಿನ ಕೈ ಹಾಕಿ ಎಬ್ಬಿಸ್ಬೇಕು. ಈಗ ಏನಿಲ್ರಿ, ಅಗದಿ ಒಂಬತ್ತಕ್ಕೆ ಊಟ ಗೀಟ ಮಾಡ್ದೇವು ಅಂದ್ರೆ ಒಂಬತ್ತುವರೆಗೆ ಮಕ್ಕೊಂಡೇವು ಅಂದ್ರೆ ನಾಲ್ಕು ಗಂಟೆ ಐದು ಗಂಟೆ ಎಚ್ಚರ ಆಗಿ ಏನು ಬೇಡ ಏನು ಬೇಡ.
ಹ್ಮ್ ಹ್ಮ್ ಹಾ.
ಸುಳ್ಳು ಯಾಕೆ ಕೇಳ್ಬೇಕು ಅವರು? ಈಗ ನಮ್ಗೆ ಆರಂಭ ಆದದ್ದು ನಾವು ಹೇಳಕತ್ತೀವಿ. ಮುಂದೆ ಅವ್ರಿಗೆ ಈಗ ನಾವು ಎಷ್ಟು ನಮ್ಗೆ ನಮ್ಮ ಥರ ಎಷ್ಟಿತ್ತು ನಮ್ಮ ಶರೀರಕ್ಕೆ.
ಈಗ ನಾವು ಈ ಬಯೋಟೋರಿಯಂ ನಿಮ್ಗೆ ಮ್ಯಾಟ್ರಸ್ ಕೊಟ್ಟಿದ್ದೀವಿ, ಅದಕ್ಕ ನಿಮಗ ಏನೇನ್ ರಿಸಲ್ಟ್ ಬಂದೈತಿ ಅದನ್ನ ಕೇಳಾಕತ್ತ ಬಂದಿದ್ದೀವಿ. ಆ ಜೊತೆಗೆ ನಿಮ್ಮ ಹೆಸರು ಆಮೇಲೆ ನಿಮ್ಮ ಊರ ಹೆಸರು ಹೇಳ್ತೀರಿ?
ನಮ್ಮ ಅಪ್ಪನ ಹೆಸರು ಮರಳಪ್ಪಡಿ, ನಮ್ಮ ಹೆಸರು ಮಂತೇಶ್, ಸಿಂದಗಿ ತಾಲೂಕು ಹಂದಿಗನೂರು.
ಹ್ಮ್. ಸಿಂದಗಿ ತಾಲೂಕದ ಪ್ರಾಪರ್ ನೀವು.
ಹ್ಞೂ,
ಇಲ್ಲಿ ಅಥಣಿಗೆ ಬಂದ ಎಷ್ಟು ವರ್ಷ ಆಯ್ತು ರೀ?
ಒಂದು ಹನ್ನೆರಡು ವರ್ಷ ಆಯ್ತಲ್ಲ.
ಹನ್ನೆರಡು ವರ್ಷ ಆಯ್ತು. ಈಗ ಆ, ಈಗ ಪ್ರಾಪರ್ ಇಲ್ಲಿ ಅಥಣಿ ಒಳಗ ಇರ್ತೀರಿ ಇರಾಕ್ರಿ?
ಹ್ಞೂ, ಇಲ್ಲಿ ಇಲ್ಲೇ ಅದೀವಿ.
ಹ್ಮ್. ಈಗ ನಿಮಗ ನಮ್ಮ ಬಾಸಿಂಗೆ ಸರು ಮತ್ತು ಮೇಡಮ್ ಅವ್ರು ಬಂದಾಗ ನಿಮಗ ನಿಮ್ಮ ಶರೀರದಾಗ ಬಹಳಷ್ಟು ತೊಂದರೆಗಳಿದ್ದು, ಸೊ ಅವ ಯಾವ್ಯಾವ ತೊಂದರೆ ಇದ್ದು ರೀ?
ಅಂದ್ರೆ ಯಾಕಂದ್ರಿ ಹೊಟ್ಟೆ ದಮ್ಮಾಗಿತ್ತು ರೀ, ಮೈನೇ ಹೊಟ್ಟೆ ಪೂರಾ ವಾಜಿ, ಎಲ್ಲ ಶರೀರ ಪೂರಾ ಬಾಚಿ, ಮೊಳಕಾಲು ನೋವು ರೀ, ಮೊಳಕೈ ನೋವು, ಮುದಿ ನೋವು ಎಲ್ಲ ನಮಗೆಲ್ಲ ಕಮ್ಮಿ.
ಪೂರಾ ಹೊಟ್ಟೆ. ಹ್ಮ್ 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 ಹ್ಮ್
ಏನೂ ಈಗ ಏನೂ ತ್ರಾಸ ಇಲ್ಲ ರೀ. ಊಟ ಹೋಗ್ತಿದಿಲ್ಲ, ಊಟ ಹೋಗ್ತದ.
ಊಟ ಎಷ್ಟು ಎಷ್ಟು ತಿಂಗಳಿಂದ ಹೋಗತ್ತಿಲ್ಲಾಗಿತ್ರಿ?
ಈಗ ಕಮ್ಮಿ ಅಂದ್ರೆ ಒಂದು ವರ್ಷ ದೇಡ್ ವರ್ಷ ಆಗಿತ್ತು ರೀ ನಮ್ಗೆ.
ದೀಡ್ ವರ್ಷದಿಂದ ನಿಮ್ಗೆ ಹೊಟ್ಟಿದ ತ್ರಾಸ ಆಗತ್ತಿತ್ತ.
ಹ್ಞೂ,
ಆ ಕಾಕೂರಿ ಇವ್ರಿಗೆ ಹೊಟ್ಟಿ ಯಾವ ರೀತಿ ಬಂದಿತ್ರಿ?
ಪುಟ್ಟಿಕಾಯಿಗತ್ಲೆ ಹೋಗ್ಬಿಟ್ಟು
ಆ ಅಂದ್ರ ಅದರಿಂದ ನಿಮ್ಗ ತ್ರಾಸು, ಆ, ಬೈಲಿ ಹೋಗಕ್ಕೂ ತ್ರಾಸ ಬಹಳ ಆಕೈತ್ರಿ.
ಏ ತ್ರಾಸ ಐತಿ, ದೊಡ್ಡ ತ್ರಾಸ ಐತೆ ರೀ.
ಹ್ಮ್ ಹ್ಮ್ ಆಮೇಲೆ ನಂತರ ಈಗ ನಿಮ್ಮ ಸೊಂಟ ನೋವು ಮತ್ತು ಕ- ಇದು ಕಾಲ್ ನೋವು ಮತ್ತು ಮೊಳಕೈ ನೋವು ಯಾವ ರೀತಿ ಇದ್ದು ರೀ?
ಏ ಅದೇನು ಹೇಳಪ್ಲೆ ಇದ್ದಿಲ್ಲ ಹೇಳ್ರಿ, ನಮ್ಗೆ ದೊಡ್ಡ ತ್ರಾಸ ಇತ್ತು ರೀ. ಈಗ ಯಾನ ನಿಮ್ಮದು ವಸ್ತು ತೊಗೊಂಡಿಂದ್ರಿ, ನಿಮ್ಮ ನೀರು ಕುಡಿಯೋದ್ರಿಂದ ಎಲ್ಲದ್ರಿಂದ ನಮ್ಗೆ ಆರೋಗ್ಯ ಚಲೋ ಇರ್ತದೆ ದೇವ್ರು.
ಹ್ಮ್ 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 ಈಗ ನೀವು ಅದಕ್ಕ ಎಲ್ಲೆಲ್ಲಿ ತೋರ್ಸಿದ್ರಿ ಡಾಕ್ಟರ್ ಕಡೆ?
ಎಲ್ಲ ಕಡೆ ಮುಗಿದವ್ರಿ ನಮ್ಗೆ.
ಆಮೇಲೆ ನೀವು ಅದಕ್ಕ ಎಷ್ಟ್ ಸಲ ಆ, ಗುಳಿಗೆ ಆಯುರ್ವೇದಿಕ್ ಮಾಡ್ತಿದ್ರಿ?
ಗುಳ್ಗಿ ಎಲ್ಲಕ್ಕೆ ಏನದ್ರಿ, ಅದ್ರ ಏನು ಚಂದ ಇದ್ದಿಲ್ಲ ರೀ. ಗುಳ್ಗಿ ತೊಗೊಂಡು ತೊಗೊಂಡ್ರಿ ಮುಂಜಾನೆ ಇಪ್ಪತ್ತು ಗುಳ್ಗಿ, ಸಂಜೆಗೆ ಇಪ್ಪತ್ತು ಗುಳ್ಗಿ ತೊಗೊಂಡೇ ಆ ನಮೂನಿ ಆಗಿ ಹೋಗಿದ್ದೇವೆ ರೀ ನಾವು.
<laughs> ಹಾ ಹಾ ಹ್ಮ್ ಹ್ಮ್ ಆಮೇ ಈಗ ನೀವು ಗುಳಿಗೆ ತಗೊಂಡ್ ಕೂಡಲೇ ನಿಮ್ಗೆ ರಿಯಾಕ್ಷನ್ ಹೆಂಗ್ ಆಕಿತ್ರಿ?
ಈಗೆಲ್ಲ ಗುಳಿಗೆ ಬಂದಾಗ್ಯಾವ ರೀ, ಎಲ್ಲ ಬಂದಾಗ್ಯಾವ.
ಅಂದ್ರ ಬಾವದು ಬ ಏನ್ ಬ ಏನ್ ಆಕಿತ್ರಿ ನಿಮ್ಗ?
ಹೊಟ್ಟಿ ಸೂಜಾಗೋದು, ಮೈ ಸೂಜಾಗೋದು,
ಹ್ಮ್
ಮಾಡ್ಬೇಡ.
ಮತ್ತು ಮಾರಿ ಬಾಯ್ದು, ಮತ್ತು ಊಟ ಇಲ್ರಿ.
ಹ್ಮ್ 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 ಹ್ಮ್
ಮತ್ತು ಅದ್ರನಿಂದ ಬರೀ ಊಟನೇ ಇಲ್ಲ ಅದಕ್ಕೆ.
ಆಮೇಲೆ ಈಗ ನಡಿಲಾಕು ಯಾವ ರೀತಿ ತ್ರಾಸ ಆಗತೈತಿ ನಿಮಗ್ರಿ?
ನಡಿಲಾಕ ಹೋದ್ರಿ ಆಟು ಇಟು ಹೋದ್ರೆ ದಮ್ ಬರ್ತೈತೆ ರೀ ನನಗೆ.
ಹ್ಮ್ ಹ್ಮ್
ದಮ್ಮೂ ಇಲ್ಲ, ಚೇಕು ಇಲ್ಲ,
ಹ್ಮ್ ಇವೆಲ್ಲ ಅವಾಗ ನಿನ್ನೆ ಮೊನ್ನೆ ಬಂದಾಗ ಕಾಕೋರ್ ಒಂದ್ ಮಾತಂದ್ರೆ ನಿಮ್ ಸ್ಟಾರ್ಟಿಂಗ್ ದಾಗ ಎತ್ತೆತ್ತಿ ನಾವ್ ಹಾಕೋ ಪರಿಸ್ಥಿತಿ ಆ ಲೆವೆಲ್ ಬಂದಿದ್ದೀವಂತ್ರಿ.
ಎತ್ತಿ ಕುಂದ್ರಸ್ಯಾರ ಹೆಡಕ್ನ್ಯಾಗ ಕೈ ಹಾಕಿರಿ ನಮ್ಗೆ.
ಹ್ಮ್
ಮತ್ತು ಸುಳ್ಳು ಯಾಕೆ ಹೇಳ್ಬೇಕು, ಹೆಡಕ್ನ್ಯಾಗ ಕೈ ಹಾಕಿ ಕುಂದ್ರಸ್ಯಾರ.
ಅಷ್ಟ.
ಊಟ ಮಾಡ್ಲಾಕ ಸುದ ತರಾಸಿತ್ತು. ಚರ್ಗಿ ಊಟ ವೇಳದಾಗ ಈ ಕೈಲಿ ಅಂತ ಚರ್ಗಿ ತೊಗೊಳಕ್ ಬರೋ ಮುಸುರೆ, ಈ ಕೈಲಿ ನೀರು ತೊಗೊಂಡು ಕುಡ್ಲಾಕ ಬಂದಿಲ್ಲ. ಒಂದು ತಳದಾಗ ಈ ಕೈ ಹಾಕುದು, ಈ ಕೈಲಿ ನೀರು ಕುಡ್ದು.
ಹ್ಮ್ ಹ್ಮ್ ಅಂದ್ರ ನಿಮ್ಮ ಇವನ್ ಬಟ್ಟು ಎಲ್ಲಾ ನೋವು ಇದ್ದು ರೀ,
ಬಟ್ ಗೆಣಸಿನಕಾಯಿ ಗತ್ಲೆ ಆಗಿದ್ದು ರೀ ಎಲ್ಲ ರೀ.
ಕೈ ಹಿಂಗೆ ಮಡ್ಸಾಕು ಬರ್ತಿಲ್ಲಾಗಿತ್ರಿ.
ಮಾಡ್ಕೊಳಕ್ ಬರ್ತದೆ,
ಹ್ಮ್ ಹ್ಮ್ ಮತ್ತ ಅದ್ರ ಜೊತೆಗೆ ಮತ್ತ ಆ, ಮತ್ ಊಟ ಮಾಡತ್ನ್ಯಾಗ ನಿಮಗ ಊಟನೂ ಹೋಗ್ತಿಲ್ಲಾಗಿತ್ರಿ.
ಊಟನೂ ಹೋಗ್ತದೆ.
ಹ್ಮ್
ಈಗೆಲ್ಲ ಊಟ ಹೋಗ್ತದೆ ರೀ, ಎಲ್ಲ ಹೋಗ್ತದೆ ರೀ, ಎಲ್ಲ ಸರಿ ಐತಿ.
ಈಗ ಈ ಬಾಸಿಂಗಿ ಸರ್ ಮತ್ತು ಮತ್ತು ಮೇಡಮ್ ಅವರು, ಕೋಲ್ಹಾಪುರ್ ಮೇಡಮ್ ಅವ್ರು ನಿಮಗ ಈ ಬೆಡ್ ಬಗ್ಗೆ ಹೇಳಿದಾಗ ನಿಮಗ ನೀವು ಅದನ್ನ ತಗೊಂಡ್ರಿ.
ಹ್ಞೂ
ಸೊ ತಗೊಂಡ ಆದ್ಮ್ಯಾಗ ಎಷ್ಟ್ ದಿವ್ಸನ್ಯಾಗ ನಿಮಗ ಅದ್ರ ಬದಲಾವಣೆ ಕಾಣಕೈತ್ರಿ?
ಹ್ಞೂ ನಮಗೊಂದು ತಿಂಗಳು ದೀಡ್ ತಿಂಗಳದಾಗ ಹಂಗೆ ಬದ್ಲ ಬದ್ಲ ಹಾಕೋತೆ ಬಂದದ ರೀ.
ಹಾ.
ಹಂಗೆ ಪರ್ಕ್ ಹಾಕೋತೆ ಬಂದದ ರೀ. ಈಗ ಒಂದು ನಾಲ್ಕು ತಿಂಗಳ ನಾಲ್ಕೂವರೆ ತಿಂಗಳು ಆಗ್ಯದ ರೀ.
ಹ್ಮ್ ಹ್ಮ್
ನೀವಂತದ ನಮ್ಗೆ ಹಂಗೆ ತಿಂಗಳು ದೀಡ್ ತಿಂಗಳದಾಗೆ ಪರ್ಕ್ ಹಾಕೋತೆ ಬಂದದ ರೀ.
ಅಂದ್ರೆ ಈಗೆಲ್ಲ ನೀವು ಹೊಲಕ್ ಹೋಗಾಕ ಆಮೇಲೆ ನಿಮ್ದ ಕಾರ್ಯಕರ್ತಗಳೆಲ್ಲ ಮಾಡ್ಲಕ್ಕ ಅನುಕೂಲ ಆಗೈತ್ರಿ ಈಗ?
ಏನೂ ತ ಏನೇನು ತ್ರಾಸಿಲ್ಲ ರೀ ನಮ್ಗೆ, ಏನೂ ತ್ರಾಸಿಲ್ಲ ರೀ. ನೀರು ಕುಡ್ಸೋದು, ಹೊಲಗೊಳದಾಗ ದಗದ ಮಾಡೋದು, ದನ ಕರಿಗೆ ಮೇವ ನೀರ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಸುಳ್ಳು ಯಾಕೆ ಹೇಳ್ಬೇಕು ರೀ, ಕಾಲ್ ಮಾಡ್ಲಾಕ ಹೋಗ್ಲಾಕ ತ್ರಾಸಿತ್ತು,
ಆಲ್ಮಡಿ ಹೋಗಾಕ ನಿಮ್ಗೆ ತ್ರಾಸ ಆಕೈತ್ರಿ.
ಎದ್ದು ಹೋಗುದಕ್ಕೆ ತ್ರಾಸಿತ್ತು ರೀ.
ಹ್ಮ್ ಹ್ಮ್
ಅಷ್ಟು ತ್ರಾಸಿನ್ಯಾಗ ಹಂಗೆ ಆಗ್ಯದ. ಈಗೆಲ್ಲ ಚಲೋ ಆಗೈತಿ ಆಗೈತಿ ರೀ.
ಹ್ಮ್ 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 ಈಗ ಈಗ ಅದನ್ನ ಏನೇನ್ ಯೂಸ್ ಮಾಡತ್ತೀರಿ? ಒಂದು
ಇದು ಕೈಯಾಗ ಪಟ್ಟ ಕೊಟ್ಟಾರಿ ಒಂದು.
ಕಂಟಿನ್ಯೂ ಬೆಲ್ಟ್ ಒಂದ್ ಕಟ್ಟಿರ್ತೀರಿ, ಅದ್ರ ಜೊತೆಗೆ ಮತ್ತೇನ್ ಮಾಡಿರ್ತೀರಿ?
ಹ್ಞೂ ನೀರು ರೀ.
ನೀರ್. ಈ ನೀರ್ ಕುಡಿಯೋದ್ರಿಂದ ಏನೇನ್ ಅನುಕೂಲ ಆಗೈತ್ರಿ?
ನೀರು ಕುಡಿದ್ರಿಂದ ನೋಡ್ರಿ ಹೊಟ್ಟೆ ಗ್ಯಾಸ್ ಹಿಡಿಯಂಗಿಲ್ಲ ರೀ.
ಹ್ಮ್
ಮತ್ತು ಎಲ್ಲ ಅಗದಿ ಮನುಷ್ಯನ ಫ್ರೆಶ್ ಇರ್ತದೆ.
ಫ್ರೆಶ್ ಇರ್ತದೆ.
ಹ್ಞೂ
ಹಾ, ಇನ್ನು ಕಾಕೋರ್ ನೀವು ಇದ್ರದೇ ನೀರ್, ಆಮೇಲೆ ಬೆಲ್ಟು ನೀವು ಕಟ್ಕೊಂಡಾಗ ಆ, ನಿಮಗೆ
ಹಾ, ನಾವು ಇದ್ರದ್ದೇ ಕುಡಿತೇವ್ರಿ. ಹ್ಞೂ, ನಾವು ಕಟ್ಕೋತೀವಿ. ಕಟ್ಕೊ ಇದು ಕಾಲ್ ನುಸ್ಲಕತ್ತಂದ್ರ ಇದು ಕಟ್ಕೊಂಡೆ ಅಂದ್ರೆ ಇದು ಕಮ್ಮಿ ಆಗ್ತದೆ ನೋಡಿ.
ಇನ್ನೇ ಖಾಲಿ ಕಟ್ಕೊಂಡು ಹೋಗ್ಯಾಳ ನೋಡ್ರಿ.
ನೀವು
ಏನು ಮಾಡ್ತೀವಿ ಇಬ್ರು ಹರಿದು ಒಂದು ಸಿಮು ಇದು ರೀ. ನಾ ಆ ಕಡೆ ಹೊಲ್ದಾಗ ತೆಗೆದು ಕೊನ್ನೆ ಇಕ್ಕಿ ಕೊಡ್ತೀನಿ.
ಇವ್ ಕಾಲ್ ನುಸ್ಲತ್ತ ಕಟ್ಕೊಂಡೆ ಅಂದ್ರ ಮುಂಜಾನೆ ಒಂದ್ ತಾಸು ದಗದ ಮಾಡ್ತೇನ್ರಿ, ಏನೇನು ಆಗುದಿಲ್ಲ.
ಅಕ್ಕಾರ ಹೇಳ್ಯಾರಿ, ಮೇಡಮ್ ತೇರ್ ಹೇಳಿದ್ರು, ನೀವೊಂದು ಎರಡು ತಾಸು ಆಕಿ ಒಂದು ಎರಡು ತಾಸು ಕಟ್ಕೋರಿ ಅಂತಂದ್ಗಳೇ ಹಂಗೆ ಕಟ್ಕೋತ ಇದೀವಿ ರೀ.
ಹಾ. ಹ್ಮ್ ಹ್ಮ್ ಆಮೇಲೆ ಈಗ ರಾತ್ರಿ ಹಾಸಿಗೆ ಮ್ಯಾಗ ಮಲ್ಕೋತೀರಿ.
ಹ್ಞೂ
ಮೊದಲ ಹೇಳಕ್ ಏನೋ ತ್ರಾಸ ಆಕೇತ ಏನೋ ಸುದ್ದಿ ಬಂದಿತ್ತು, ಈಗ ಹೆಂಗ ಅನ್ಸತೈತಿ ಅದು?
ಏನೇನು ತ್ರಾಸಿಲ್ಲ ರೀ. ಏನು ಸಂಜೆ ಕಡೆ ರಾತ್ರಿ ಒಂಬತ್ತಕ್ಕೆ ಮಕ್ಕೊಂಡೇವು ಅಂದ್ರೆ ಗಂಟೆ ಹೊಡೆದಂಗೆ ನಾಲ್ಕಕ್ಕೆ ಐದಕ್ಕೆ ಎಬ್ಬಿಸ್ತದ.
ಅಷ್ಟು ಫುಲ್ ಫ್ರೆಶ್ ಆಗಿ ಎದ್ದಿರ್ತೀರಿ.
ಹ್ಞೂ ಫುಲ್ ನಿದ್ದಿನೇ ಆಗಿರ್ತದೆ ರೀ. ಅವಾಗ ಮೊದಲ ತಗೊಳಕಿನ ಮೊದಲ ಬ್ಯಾನಿ ಸಂಬಂಧಾಗಿ ರಾತ್ರಿ ಬಾರಕ ಒಂದ್ರ ತನ ನಿದ್ದಿಲ್ಲ. ಮುಂಜಾನೆ ಹೊತ್ತು ಕಡೆ ನಿದ್ದೆ ಹತ್ತದು, ಎಂಟಕ್ಕೆ ಏಳಕ್ಕೆ ಏಳ್ಬೇಕಾದ್ರೆ ಅದು ಹೆಡಕಿನ ಕೈ ಹಾಕಿ ಎಬ್ಬಿಸ್ಬೇಕು. ಈಗ ಏನಿಲ್ಲ ರೀ, ಅಗದಿ ಒಂಬತ್ತಕ್ಕೆ ಊಟ ಗೀಟ ಮಾಡ್ದೇವು ಅಂದ್ರೆ ಒಂಬತ್ತುವರೆಗೆ ಮಕ್ಕೊಂಡೇವು ಅಂದ್ರೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎಚ್ಚರ ಆಗಿ ಬಿಡ್ತದೆ.
ಹ್ಮ್ ಹ್ಮ್ ಫ್ರೆಶ್ ಅನ್ಸುತ್ತೆ ಪೂರಾ.
ಹ್ಞೂ
ನಿದ್ದೆ ಫುಲ್.
ಹಾ.
ಹ್ಞೂ
ಈಗ ಇದನ್ನ ಏನು ಯೂಸ್ ಮಾಡತ್ತಿರಲ್ಲ ನೀವು, ಇತರರಿಗೆ ಏನ್ ಹೇಳ ಹೇಳಕ್ ಬಯಸ್ತೀರಿ?
ಹ್ಞೂ
ಅಂದ್ರೆ ಮತ್ತೊಬ್ರಿಗೆ ಇದನ್ನ ಯೂಸ್ ಮಾಡ್ಬೇಕಂತೀರೋ ಅಥವಾ ಬ್ಯಾಡ ಅಂತೀರೋ?
ಏ ಏಕ್ ನಂಬರ್ ರೀ, ಮಾಡ್ದವ್ರಿಗೆ ಚಲೋನೇ ರೀ.
ಏ ಮಾಡ್ಲಿ, ಮಾಡ್ತಾರ ಚಲೋನೇ ಅದು.
ಯಾವ್ದೇ ರೀತಿ ಗುಳಿಗೆ ತಗೊಳಂಗಿಲ್ಲ, ಯಾವ ಇಂಜೆಕ್ಷನ್ ಇಲ್ಲ.
ಗುಳಿಗೆ ಇದು ಇದ್ರಿ ಗುಳಿಗಿನೂ ಬೇಡ ಏನೂ ಬೇಡ.
ಹಾ.
ಸುಳ್ಳು ಯಾಕೆ ಹೇಳ್ಬೇಕು? ಅವ್ರು ಈಗ ನಮ್ಗ ಆರಂಭ ಆದದ್ದು ನಾವು ಹೇಳಕತ್ತೀವಿ. ಮುಂದೆ ಅವ್ರಿಗೆ ಈಗ ನಾವು ಎಷ್ಟು ನಮಗ ನಮ್ಮ ತರ ಸೆಟ್ ಇತ್ತು ನಮ್ಮ ಶರೀರಕ್ಕ ಅಷ್ಟೆಲ್ಲ ಆರಂಭ ಆಗಿದೆ.
ಈಗ
ನಾವು ದಿನಾ ಗುಳಿಗೆ ತೊಗೊಂಬಾರು, ದವಾಖಾನಿಗೆ ಹೋಗು, ಏನಿಲ್ಲ ದವಾಖಾನಿಗೆ ಇಂಜೆಕ್ಷನ್ ಎಲ್ಲ ಬಂದಾಗ್ಯಾವ ನಮ್ಮ ಕೂಡ.
ನೀವು ತಗೊಂಡಿನ ದವಾಖಾನೆ ಇಲ್ರಿ ನಮ್ದು.
ತಗೊಂಡಿಂತರ ದವಾಖಾನಿನ
ಇಂಜೆಕ್ಷನ್ ಹ್ಞೂ
ಏ ಇಲ್ಲ.
ಬಂದಾಗೈತಿ.
ಹಾ.
ದವಾಖಾನಿಗೆ ಹೋಗಿ.
ಈಗ ಇದನ್ನ ತಯಾರು ಮಾಡಿದವರು ಡಾಕ್ಟರ್ ಸಾಗರ್ ಜೋಶಿ ಅಂತ್ರಿ, ಅವ್ರಿಗೇನ್ ಹೇಳಕ್ ಬರ್ತಾರೆ?
ಹ್ಞೂ ಅದು ಧನ್ಯ ಧನ್ಯ ಅಂತ ನಮಸ್ಕಾರ ಮಾಡ್ತೀವಿ ರೀ. ಹ್ಞೂ ನಮಗೆಲ್ಲ ಬರೋದ್ರಿ ನಮಸ್ಕಾರ ನಮಗೆ ಕನ್ನಡದವರು. ಹಾಂ
ಇದಕ್ಕೆ ನೀವು ಏನ್ ಹೆಸರು ಇಡ್ಬೋದ್ರಿ? ಕಲಿಯುಗದ ಸಂಜೀವನಿ ಅಂತ ಅನ್ಬೋದು.
ಹಾಂ ದೇವ್ರೇ ಹೇಳ್ತೀನಿ ರೀ ನಾ.
ಆ?
ಪರಮಾತ್ಮ ರೀ.
ನಮ್ಗೆ ಎಲ್ಲಕ್ಕೆ ಬರೋದಿಲ್ಲ ರೀ ನಿಮ್ಗತ್ಲೆ. ನಮಗೆ ಇದನ್ನ ಕೊಟ್ಟವ್ರು ನಮ್ಗೆ ದೇವ್ರು, ಹೌದಿಲ್ರಿ? ಹಾಂ, ಈಗ ನಮ್ಗೆ ಇದ್ರಿಂದ ನಮಗೆ ನಮಗೆಲ್ಲನೂ ಅನುಕೂಲ ಆಗ್ಯದ. ಇದು ಏನು ತಯಾರು ಮಾಡೋರು ನಮ್ಗೆ ದೇವ್ರು.
ಎಸ್, ನೋಡ್ರಿ ಆ, ವೀಕ್ಷಕರೇ, ಇವತ್ತ ಇವರ ಕಂಟಿನ್ಯೂಸ್ಲಿ ಯೂಸ್ ಮಾಡತ್ತಾರ. ಕಂಟಿನ್ಯೂಸ್ಲಿ ಯೂಸ್ ಮಾಡಿದಕ್ಕ ತಮ್ಮ ಪ್ರತ್ಯಕ್ಷವಾಗಿ ತಮ್ಮ ಅನುಭವಗಳನ್ನ ಶೇರ್ ಮಾಡಿದಾರೆ. ಸೊ ಇದೇ ರೀತಿ ಮುಂದುವರ್ಸ್ತಾ ಇರ್ತೀವಿ. ನಮಸ್ಕಾರ.
ನಮಸ್ಕಾರ.